ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತಿಂದ ಗೀತಾ ರಾಮರ ಕತೆ ಸ್ಟಾರ್ಟ್ ಆಗುತ್ತೆ ನೋಡಿ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈಗ ಪಾತ್ರದ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಿಂತಿರೋರು ಗೀತಾ ಅವರ ಯಜಮಾನರು, ಆ ಕಡೆ ಅವರಮ್ಮ ಅವರಪ್ಪ, ಇಲ್ಲಿ ಮಾತಾಡ್ತಿರೋದು ಗೀತಾ. ಪಾತ್ರದ ಪರಿಚಯ ಆಯಿತು. ಈಗ ಗೀತಾ ಅವರ ಅತ್ತೆ ಮಾವ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ವೀಕ್ಷಕರೇ, ಇದು ಗೀತಾ ಅವರ ಅತ್ತೆ ಮನೆ ಫ್ಯಾಮಿಲಿ. ಇಲ್ಲಿ ಗೀತಾ ಪಕ್ಕದಲ್ಲಿ ನಿಂತಿರೋರು ಅವರ ಅತ್ತಿಗೆ ಮತ್ತು ಅವರ ಯಜಮಾನರು, ಅವರ ಅತ್ತಿಗೆ ಅವರ ಯಜಮಾನರು, ಅವರಿಬ್ಬರು ಮಕ್ಕಳು. ಈ ಕಡೆ ನಿಂತಿದ್ದಾರಲ್ಲ ರೆಡ್ ಕಲರ್ ಸೀರೆ ಸೆರಗು ಹಾಕ್ಕೊಂಡಿದ್ದಾರಲ್ಲ ತಲೆ ಮೇಲೆ, ಅವರು ಗೀತಾ ಅವರ ಅತ್ತೆ. ಆ ಕಡೆ ನಿಂತಿರೋರು ಗೀತಾ ಅವರ ಮಾವ. ಇದು ಪಾತ್ರದ ಪರಿಚಯ ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ಪಾತ್ರದ ಪರಿಚಯ ಆಯಿತು. ಈಗ ಗೀತಾ ಅವರು ಸದ್ಯಕ್ಕೆ ಬೆಂಗಳೂರಲ್ಲಿದ್ದಾರೆ. ಅವರು ಬೆಂಗಳೂರಿಗೆ ಹೊಸದಾಗಿ ಹೋದಾಗ ಅನುಭವಿಸಿದ ಕಷ್ಟ ಮತ್ತು ಅವರು ಪ್ರೆಗ್ನೆಂಟ್ ಇದ್ದಾಗ, ಬಾಣಂತಿಯಲ್ಲಿ ಇದ್ದಾಗ ಅನುಭವಿಸಿರುವಂಥ ಕಷ್ಟ ಮತ್ತು ಮದುವೆ ಆದ ಹೊಸದ್ರಲ್ಲಿ ಯಾವ ಥರ ಕಷ್ಟನ ಅನುಭವಿಸಿದ್ರು ಅನ್ನೋದನ್ನು ಒಂದೊಂದಾಗಿ ಒಂದೊಂದು ವಿಡಿಯೋ ಮುಖಾಂತರ ನೋಡ್ತಾ ಹೋಗೋಣ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.